Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಲೋಕಸಭೆ ಚುನಾವಣೆಗೆ ಕಾಗವಾಡ ತಾಲೂಕಾಡಳಿತ ಸಕಲ ಸನ್ನದ್ಧ: ಸಹಾಯಕ ಚುನಾವಣಾಧಿಕಾರಿ ಬಸಪ್ಪ ಪೂಜಾರಿ ಮಾಹಿತಿ. ಚಿಕ್ಕೋಡಿ ಲೋಕಸಭೆ ಮತಕ್ಷೇತ್ರದ ಚುನಾವಣೆಯ ನಿಮಿತ್ತ ಕಾಗವಾಡ ವಿಧಾನಸಭೆ ವ್ಯಾಪ್ತಿಯಲ್ಲಿ ಶಾಂತಿಯುತ ಮತದಾನಕ್ಕೆ ಆದ್ಯತೆ ನೀಡಲಾಗುತ್ತದೆ. ಚುನಾವಣೆಗೆ ಸಂಬಂಧಿಸಿದ ಅಕ್ರಮಗಳನ್ನು ತಡೆಗಟ್ಟಲು ಕ್ಷೇತ್ರದ ಒಟ್ಟು 6 ಕಡೆ ಚೆಕ್ಪೋಸ್ಟ್ ಮಾಡಲಾಗುತ್ತದೆ ಎಂದು ಕಾಗವಾಡ ವಿಧಾನಸಭೆಯ ಸಹಾಯಕ ಚುನಾವಣಾಧಿಕಾರಿಗಳಾದ ಬಸಪ್ಪ ಪೂಜಾರಿ ತಿಳಿಸಿದ್ದಾರೆ. ಅವರು ಸೋಮವಾರ ಮಾರ್ಚ್ 18ರಂದು ಚಿಕ್ಕೋಡಿ ಲೋಕಸಭೆ ಚುನಾವಣೆ ಪೂರ್ವ ತಯಾರಿಯ ಕುರಿತು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಕಾಗವಾಡ ಮತಕ್ಷೇತ್ರವು ಮಹಾರಾಷ್ಟ್ರದ ಗಡಿಗೆ ಹೊಂದಿಕೊಂಡಿದ್ದರಿಂದ ಹೆಚ್ಚು ಜಾಗೃತಿ ವಹಿಸುವ ಅವಶ್ಯಕತೆ ಇದ್ದು, ಇದಕ್ಕಾಗಿ ಕ್ಷೇತ್ರದ ಕಾಗವಾಡ ಮಿರಜ್, ಕಾಗವಾಡ ಗಣೇಶ್ವಾಡಿ, ಮಂಗಸೂಳಿ ಅರಗ್, ಕೆಂಪಾಡ್ ಶಿಂದೇವಾಡಿ, ಮಧಬಾವಿ ಕಟಾವ್, ಬಾಡಗೇರಿ ಜತ್ ರಸ್ತೆಗಳಲ್ಲಿ ಒಟ್ಟು 6 ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಲಾಗಿದೆ. ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು 2,02,212 ಮತದಾರರಿದ್ದು, ಅದರಲ್ಲಿ ಗಂಡು 1,02,369 ಜನ, ಹೆಣ್ಣು 99,836 ಜನ, ಇತರೆ 7 ಜನ ಮತದಾರರಿದ್ದಾರೆ. ಕ್ಷೇತ್ರದಲ್ಲಿ 7 ಸೂಕ್ಷ್ಮ ಮತಗಟ್ಟೆ ಮತ್ತು 9 ಅತಿ ಸೂಕ್ಷ್ಮ ಮತಗಟ್ಟೆಗಳೆಂದು ಗುರುತಿಸಲಾಗಿದೆ. ಚುನಾವಣೆ ಕರ್ತವ್ಯಕ್ಕೆ 19 ಸೆಕ್ಟರ್ ಆಫೀಸರ್ಗಳು, 6 ಜನ ಎಫ್ಎಸ್ಟಿ, 18 ಜನ ಎಸ್ಎಸ್ಟಿ, 4 ಜನ ವಿಎಸ್ಟಿ, ಓರ್ವ ವಿವಿಟಿ, ಎಂಸಿಸಿ ಮತ್ತು ನಿರೀಕ್ಷಕರನ್ನು ನಿಯೋಜಿಸಲಾಗಿದೆ. ರಾಜಕೀಯ ಪಕ್ಷಗಳು ಚುನಾವಣಾ ಪ್ರಚಾರ ಹಾಗೂ ಮದುವೆ ಸಭೆ ಸಮಾರಂಭಗಳು ಏರ್ಪಡಿಸುವ ಪೂರ್ವದಲ್ಲಿ ಅನುಮತಿ ಪಡೆಯುವುದು ಕಡ್ಡಾಯವಾಗಿದೆ. ಶಾಲೆ ಮತ್ತು ಧಾರ್ಮಿಕ ಕೇಂದ್ರಗಳಲ್ಲಿ ಚುನಾವಣಾ ಪ್ರಚಾರ ಮಾಡುವಂತಿಲ್ಲ. ಯಾರಾದರೂ ನಿಯಮ ಮೀರಿದರೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು.
ಚೇತನರಿಗೆ ಸ್ವಲ್ಪ ರ್ಯಾಂಪ್ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ಟಾಯ್ಲೆಟ್ ವ್ಯವಸ್ಥೆ ಇರ್ಬೋದು, ಇವೆಲ್ಲವೂ ಕೂಡ ಪೂರ್ವಭಾವಿಯಾಗಿ ನಾವು ಪ್ರತಿ ಮತಗಟ್ಟೆಗಳಲ್ಲಿ ಇದೆ ಇಲ್ಲ ಅಂತ ಚೆಕಪ್ ಮಾಡಿರುವಂಥದ್ದು. ಮತ್ತು ಎಲ್ಲಿ ಮತದಾರರಿಗೆ ತೊಂದರೆ ಆಗ್ತದೆ, ನೆರಳಿನ ಅಭಾವ ಇರ್ತದೆ ಅಥವಾ ಅಲ್ಲಿ ನಿಲ್ಲಲಿಕ್ಕೆ ಆಗುವುದಿಲ್ಲ ಅಂತ ಸಂದರ್ಭದಲ್ಲಿ ಆ ಮತಗಟ್ಟೆ ಎದುರುಗಡೆ ಶಾಮಿಯಾನ ಹಾಕಲಿಕ್ಕೂ ಕೂಡ ನಾವು ಒಂದು ಸೂಚನೆಯನ್ನು ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಒಟ್ಟಿನಲ್ಲಿ ಮತದಾರರು ಮತದಾನ ಕೇಂದ್ರಕ್ಕೆ ಬಂದಾಗ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಅವರು ಮತವನ್ನು ಚಲಾಯಿಸಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಸೌಲಭ್ಯಗಳನ್ನು ಮಾಡಿರುವಂಥದ್ದು. ಹಾಗೆಯೇ ನಮ್ಮಲ್ಲಿ ಒಟ್ಟು 7 ವಲ್ನರೇಬಲ್ ಮತಗಟ್ಟೆಗಳನ್ನು ಮಾಡಿದ್ದೇವೆ. ಹಾಗೆ 9 ಕ್ರಿಟಿಕಲ್ ಮತಗಟ್ಟೆಗಳನ್ನು ಮಾಡಿರುವಂಥದ್ದು. ವಲ್ನರೇಬಲ್ ಮತಗಟ್ಟೆಗಳಂತಂದರೆ ಹಿಂದೆ ನಡೆದಿರುವಂಥ ಕೆಲವೊಂದು ಅಹಿತಕರ ಘಟನೆಗಳಿರ್ಬೋದು, ಅಲ್ಲಿ ನಡೆದಿರುವಂಥ ಕೆಲವೊಂದು ಅಚಾನಕ್ ವ್ಯವಸ್ಥೆಗಳಿರ್ಬೋದು, ಮತದಾರರ ಮೇಲೆ ಪ್ರಭಾವ ಬೀರುವಂಥದ್ದು ಇರ್ಬೋದು, ಅಲ್ಲಿ ಸಾರ್ವಜನಿಕರಿಗೆ ಥ್ರೆಟ್ಟನ್ನು ಮಾಡುವಂಥದ್ದು, ಮತದಾರರಿಗೆ ಥ್ರೆಟ್ಟನ್ನು ಮಾಡುವಂಥದ್ದು, ಈ ಎಲ್ಲ ಹಿನ್ನೆಲೆಗಳನ್ನು ಗಮನದಲ್ಲಿಟ್ಟುಕೊಂಡು 7 ವೆಲ್ನರೇಬಲ್ ಮತಗಟ್ಟೆಗಳನ್ನು ನಾವು ಸ್ಥಾಪನೆ ಮಾಡಿರುವಂಥದ್ದು. 9 ಕ್ರಿಟಿಕಲ್ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಿದ್ದೇವೆ. ಕ್ರಿಟಿಕಲ್ ಅಂತ ಹೇಳಿದ್ರೆ ಹಿಂದಿನ ಚುನಾವಣೆಯಲ್ಲಿ ಮೋರ್ ದೆನ್ 90% ಮತದಾನ ಆಗಿದ್ದರೆ ಅಥವಾ ಒಬ್ಬ ವ್ಯಕ್ತಿಗೆ 70% ಮತ ಒಬ್ಬ ವ್ಯಕ್ತಿಗೆ ಬಂದಿದ್ದರೆ ಅವೆಲ್ಲ ಕೂಡ ನಾವು ಕೆಲವೊಂದು ಚುನಾವಣಾ ನೀತಿ ನಿಯಮಗಳ ಅಡಿಯಲ್ಲಿ ಈ ಕ್ರಿಟಿಕಲ್ ಮತಗಟ್ಟೆ ಅಂತ ನಾವು ಸ್ಥಾಪನೆ ಮಾಡಿರುವಂಥದ್ದು. ಮತ್ತು ನಮ್ಮ ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂಗೆ ಮಸ್ಟರಿಂಗ್ ಆ್ಯಂಡ್ ಡಿಮಸ್ಟರಿಂಗ್ ಅಂತ ಹೇಳ್ತೇವೆ. ಆ ಪ್ರಕ್ರಿಯೆ ನಮ್ಮ ಶಿವಾನಂದ PU ಕಾಲೇಜಿನಲ್ಲಿ ನಡೀತದೆ. ಕಳೆದ ಸಲ ಚುನಾವಣೆಯಲ್ಲೂ ಕೂಡ ನಾವು ಅಲ್ಲೇ ಮಾಡಿದ್ದೇವೆ. ಅಲ್ಲೇ ಮಾಡಿದ ಕಾರಣ ಏನಂದರೆ ವಿಶಾಲವಾದ ಜಾಗ ಇದೆ, ಮತ್ತು ನಮಗೆ ಟ್ರೈನಿಂಗ್ ಮಾಡಲಿಕ್ಕೆ ಮತ್ತು ಅಲ್ಲಿ ಮತಗಟ್ಟೆ ಸಿಬ್ಬಂದಿಗಳನ್ನು ಕೂತ್ಕೊಂಡು ಅದನ್ನೆಲ್ಲ ಚೆಕಪ್ ಮಾಡ್ಕೊಳ್ಳಿಕ್ಕೆ ಒಂದು ವಿಶಾಲವಾದ ಮೈದಾನ ಮತ್ತು ವಿಶಾಲವಾದ ಕೊಠಡಿಗಳಲ್ಲಿ ಇರುವುದರಿಂದ ಆ ಜಾಗವನ್ನು ನಾವು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಹಾಗೆ ಚುನಾವಣೆ ಪ್ರಕ್ರಿಯೆ ನಡೀಬೇಕಾದ್ರೆ ಕೇವಲ ತಹಸೀಲ್ದಾರಿಂದ ಆಗಿರ್ಬೋದು ಅಥವಾ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಯಿಂದ ಆಗಿರ್ಬೋದು, ARದಿಂದ ಚುನಾವಣೆ ಆಗೋದಿಲ್ಲ. ಅದಕ್ಕೆ ಎಲ್ಲ ಇಲಾಖೆಯ ಸಹಕಾರಗಳು ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಬೇರೆ ಬೇರೆ ತಂಡಗಳನ್ನು ನಾವು ರಚನೆ ಮಾಡಿದ್ದೇವೆ. ಅದರಲ್ಲಿ 19 ಸೆಕ್ಟರ್ ಆಫೀಸರ್ ತಂಡಗಳನ್ನು ಮಾಡಿದ್ದೇವೆ. ಸೆಕ್ಟರ್ ಆಫೀಸರ್ ಕೆಲಸ ಏನಂದರೆ ಪ್ರತಿಯೊಂದು ಮತಗಟ್ಟೆಗಳನ್ನು ವಿಸಿಟ್ ಮಾಡುವಂಥದ್ದು, ಅಲ್ಲಿ ಇನ್ನೊಂದು ಸಲ ಮೂಲಭೂತ ಸೌಕರ್ಯಗಳು ಇದೆ ಇಲ್ಲ ಅಂತ ನೋಡುವಂಥದ್ದು ಮತ್ತು ಮತದಾರರನ್ನ ನೇರವಾಗಿ ಮೀಟ್ ಮಾಡಿ ಯಾವುದೇ ಅಂಜಿಕೆ ಇಲ್ಲದೆ, ಯಾವುದೇ ಅಳಕೆ ಇಲ್ಲದೆ ಬಂದು ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡುವಂಥ ವ್ಯವಸ್ಥೆಯನ್ನು ಆ ಮತದಾರರಿಗೆ ಕಲ್ಪಿಸುವಂಥ ವ್ಯವಸ್ಥೆ ನಮ್ಮ ಈ ಸೆಕ್ಟರ್ ಅಧಿಕಾರಿಗಳು ಮಾಡ್ತಾರೆ. ಹಾಗೆ ಫ್ಲೈಯಿಂಗ್ ಸ್ಕ್ವಾಡ್ FST team ಅಂತ ನಾವು ಮಾಡ್ತೇವೆ. ಅದು 6 ತಂಡಗಳು ನಮ್ಮಲ್ಲಿ ಇದ್ದಾವೆ. 6 ತಂಡಗಳಂದರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಅಂದರೆ 24x7 ಅಡಿಯಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ 8 ಗಂಟೆಗೆ ಒಂದೊಂದು ಟೀಮ್ ಅಂತ 6 ಟೀಮ್ ಇದ್ದಾವೆ. ಒಂದು ನಮ್ಮ ಅಥಣಿ ಅನಂತಪುರ ಹೋಬಳಿಗೆ ಸಂಬಂಧಪಟ್ಟಂಗೆ, ಇನ್ನೊಂದು ನಮ್ಮ ಕಾಗವಾಡ ಹುಬ್ಬಳ್ಳಿಗೆ ಸಂಬಂಧಪಟ್ಟಂಗೆ ಹೀಗೆ 2 ತಂಡಗಳಿದ್ದಾವೆ.
ಅನಂತಪುರ.
2 ತಂಡಗಳಲ್ಲಿ ಮೂರು ಮೂರು ಶಿಫ್ಟ್ಗಳಿರ್ತವೆ. ಅಂದರೆ ಅವರು 24x7 ಅಡಿಯಲ್ಲಿ ಕೆಲಸ ಮಾಡುವಂಥದ್ದು. FST ಕೆಲಸ ಏನಂದರೆ, ಎಲ್ಲಾದರೂ ಏನಾದರೂ ಫಂಕ್ಷನ್ ಆಗ್ತಾ ಇದೆ ಅಥವಾ ಎಲ್ಲಾದರೂ ಕೆಲವೊಂದು ಹಣ ಹಂಚ್ತಾ ಇದ್ದಾರೆ ಅಥವಾ ಎಲ್ಲಾದರೂ ಕೆಲವೊಂದು ವಸ್ತುಗಳನ್ನು ಹಂಚ್ತಾ ಇದ್ದಾರೆ ಅಂದಾಗ ಮೆಸೇಜ್ ಬಂದಾಗ ಹೋಗಿ ಅಲ್ಲಿ ಕೂಡಲೇ ಅದನ್ನು ರೆಕಾರ್ಡ್ ಮಾಡುವಂಥದ್ದು, ಅಂಥ ಘಟನೆಗಳು ಏನಾದರೂ ನಡೆದಿದೆಯಾ ಇಲ್ಲ ಅಂತ ಚೆಕಪ್ ಮಾಡುವಂಥದ್ದು, ಅದು ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ ಕೆಲಸ ಆಗಿರ್ತದೆ. ಹಾಗೆ SST team ಮಾಡಿದ್ದೇವೆ. ಅದು 18 ಟೀಮುಗಳು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಾವೆ. 18 ಟೀಮುಗಳು ಯಾಕೆಂದರೆ 6 ಚೆಕ್ ಪೋಸ್ಟ್ಗಳಿದ್ದಾವೆ ನಮ್ಮಲ್ಲಿ. ಬೇರೆ ಬೇರೆ ಬಾರ್ಡ್ರ್, ಮಹಾರಾಷ್ಟ್ರ ಬಾರ್ಡರ್ನಲ್ಲಿ ಬರುವಂಥ ಇರೋ ಎಲ್ಲ ಅಸೆಂಬ್ಲಿ ಕ್ಷೇತ್ರದಲ್ಲಿ ಮೂರು ಮೂರು ಇದ್ದರೆ ನಮ್ಮಲ್ಲಿ ವಿಶೇಷವಾಗಿ 6 ಮಾಡ್ಕೊಂಡಿದ್ದೇವೆ. ಕಾರಣ ಏನಂದರೆ ತುಂಬ ಹತ್ತಿರ, ಮಹಾರಾಷ್ಟ್ರ ಗಡಿಗೆ ಹತ್ತಿರ ಇರುವಂಥ ತಾಲೂಕಾಗಿರೋದ್ರಿಂದ ನಾವು 6 ಚೆಕ್ ಪೋಸ್ಟ್ಗಳನ್ನು ಮಾಡ್ಕೊಂಡಿದ್ದೇವೆ. 6 ಚೆಕ್ ಪೋಸ್ಟ್ಗಳಿಗೆ ರಿಲೇಟೆಡ್ ಆಗಿ 18 SST team ಇರ್ತದೆ. ಅದು 20x4/7, 24x7 ಅಡಿಯಲ್ಲಿ 8 ಗಂಟೆಗೆ ಒಂದೊಂದು ಟೀಮ್ ಚೇಂಜ್ ಆಗಿ 6 ಚೆಕ್ ಪೋಸ್ಟ್ನಲ್ಲಿ ನೀವು 8-8 ಗಂಟೆಗೆ ಒಂದೊಂದು ಟೀಮ್ ಬರುವ ಹಾಗೆ ನಾವು ಪ್ಲ್ಯಾನ್ ಮಾಡಿಕೊಂಡು 18 ಟೀಮ್ಗಳನ್ನು ರಚನೆ ಮಾಡಿಕೊಂಡಿದ್ದೇವೆ. ಆ 18 ಟೀಮ್ಗಳಲ್ಲಿ ಒಬ್ಬ ನಮ್ಮ ಆಫೀಸರ್ ಇರ್ತಾರೆ, ಒಬ್ಬ ಅವರಿಗೆ ಸಹಾಯಕ ಇರ್ತಾನೆ, ಮತ್ತು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಪೊಲೀಸ್ ಇಲಾಖೆಯಿಂದ ಒಬ್ಬರು ಸಿಬ್ಬಂದಿ ಚೆಕ್ ಪೋಸ್ಟ್ನಲ್ಲಿ ಇರ್ತಾರೆ. ಮತ್ತು ಅದ್ರ ಒಟ್ಟಿಗೆ ನಮ್ಮ ಎಕ್ಸೈಸ್ ಟೀಮಿನ ಎಕ್ಸೈಸ್ ಇಲಾಖೆಯ ಸಿಬ್ಬಂದಿಯು ಕೂಡ ಅದರಲ್ಲಿ ಇರ್ತಾರೆ. ಇದು ನಮ್ಮ ಚೆಕ್ ಪೋಸ್ಟ್ನಲ್ಲಿ ಇರುವಂಥ ವ್ಯವಸ್ಥೆ. ಅದೇ ಥರ VST team ಅಂತ ಮಾಡಿದ್ವಿ, ಅದು 4 ಟೀಮ್ಗಳಿದ್ದಾವೆ. VST team ಅಂತ ಏನಂದರೆ, ಏನಾದರೂ ಈ ಸಭೆ ಸಮಾರಂಭಗಳು, ರಾಜಕೀಯ ಪಕ್ಷದವರು ಸಭೆ ಸಮಾರಂಭಗಳನ್ನು ಮಾಡ್ತಾರೆ ಅಥವಾ ಪ್ರೊಸೆಷನ್ ಮಾಡ್ತಾರೆ, ಬೈಕ್ ರ್ಯಾಲಿ ಮಾಡ್ತಾರೆ, ಅದನ್ನು ಹೋಗಿ ಚಿತ್ರೀಕರಣ ಮಾಡುವಂಥದ್ದು. ಅಂದರೆ ಏನಾದರೂ ಚುನಾವಣೆ ವೈಲೇಷನ್ ಆಗ್ತದ ಅಥವಾ ಬೇರೆ ಅವರು ಒಂದು 10 ಬೈಕಿಗೆ ಪರ್ಮಿಷನ್ ತೊಗೊಂಡು 20 ಬೈಕನ್ನು ಏನಾದರೂ ಯೂಸ್ ಮಾಡ್ತಾ ಇದ್ದಾರೆ, ಹೀಗೆಲ್ಲ ಕೆಲವೊಂದು ವಿಷಯಗಳನ್ನು ಅಲ್ಲಿ ರೆಕಾರ್ಡ್ ಮಾಡಲಿಕ್ಕೆ ಇರುವಂಥದ್ದು. ಅದಕ್ಕೆ ನಾವು VST team ಅಂತ ಹೇಳ್ತೇವೆ. ಹಾಗೆ VVT team ಇರ್ತದೆ. ನಂತರ model code of conduct ಸಂಬಂಧಪಟ್ಟಂಗೆ ಒಂದು MCC team ಇರ್ತದೆ. ಇವೆಲ್ಲ ನಮ್ಮ MCC related ಆಗಿ ಇರುವಂಥ ಸಿಬ್ಬಂದಿಗಳು. ಹಾಗೆ ನಮ್ಮಲ್ಲಿ ಚೆಕ್ ಪೋಸ್ಟ್ಗಳನ್ನು ನಾನು ಈಗಾಗಲೇ ಹೇಳಿದಾಗೆ 6 ಕಡೆ ಇರ್ತದೆ ಅಂತ ಹೇಳಿದೆ. ಒಂದು ಮೊದಲನೇದು ಕಾಗವಾಡ್ ಮಿರಜ್ ರೋಡ್, ಎರಡನೇದು ಕಾಗವಾಡ್ ಗಣೇಶವಾಡಿ ರೋಡ್, ಮೂರನೇದು ಮಂಗಸೂಳಿ ಅರಗ ರೋಡ್, ನಾಲ್ಕನೇದು ಕೆಂಪವಾಡ ಶಿಂದೆವಾಡಿ ರೋಡ್, ಐದನೇದು ಮದಬಾವಿ ಕಟಾವ್ ರೋಡ್, ಆರನೇದು ಬೆಳ್ಳಿಗೆರೆ ಜತ್ ರೋಡ್. ಇವಿಷ್ಟು ನಮ್ಮ ಚೆಕ್ ಪೋಸ್ಟ್ಗಳು. ಈಗಾಗಲೇ ಅದನ್ನು ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ಮಿತಿ ಕೇಂದ್ರಕ್ಕೆ ವಹಿಸಿಕೊಟ್ಟಿದ್ದಾರೆ.
ಇವತ್ತು ಆಗ್ತಾ ಇದೆ. ಇಲ್ಲ, ಮಂಗಾವತಿ ಇಲ್ಲ.
ಮಂಗಾವತಿ ಈ ಸಲ ಇಲ್ಲ.
ಇಲ್ಲಿ ಮತ್ತೆ ಇವರು ಚಿಕ್ಕೋಡಿಯವ್ರು ಮಾಡ್ತಾರೆ. ಇಲ್ಲ ಇಲ್ಲ, ಆ ಕಡೆ ಮಾಡ್ತಾರೆ. ಹೋದ ವರ್ಷದ್ದು ಆರೇ ಇದೆ, ಈ ವರ್ಷನೂ ಆರೇ.
ಈ ಸಲ ಆರೇ ಇದೆ. ಅದನ್ನ ಚೆಕ್ ಪೋಸ್ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ನಮ್ಮ
ಲಾಸ್ಟ್ ಕೌಂಟರ್ ಸರ್, ಯಾಕಂದ್ರೆ ಅದು ನಮ್ಮ ಬೌಂಡ್ರಿ ಸರ್, ಅದು
ನಮ್ಮ ತಾಲೂಕಾಗ ಸಂಬಂಧ.
ಸಮುದ್ರ.
ಮೇನ್ ರೋಡ್ ಆಮೇಲೆ ಮಹಾರಾಷ್ಟ್ರದ ಭಾಳ ಏರಿಯಾ ಭಾಳ ಇದಾಗಿದೆ.
ಅದು ಮಹಾರಾಷ್ಟ್ರದ ಬಾರ್ಡರ್.
ಈಗ ನಮ್ಮ ಆ್ಯಕ್ಚುಲಿ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನ ಏನಿತ್ತು ಅಂತಂದರೆ, ಒಂದು ಅಸೆಂಬ್ಲಿ ಅಂದರೆ ಒಂದು ವಿಧಾನಸಭಾ ಮತಕ್ಷೇತ್ರಕ್ಕೆ 3 ಅಂತಿತ್ತು. ನಾವು ನಮ್ಮದೆಲ್ಲ ಮಹಾರಾಷ್ಟ್ರಕ್ಕೆ, ನಮ್ಮದೆಲ್ಲ ನಮ್ಮ ಕಾಗವಾಡ ಮತಕ್ಷೇತ್ರ ಮಹಾರಾಷ್ಟ್ರಕ್ಕೆ ಎಕ್ಸಸ್ ಆಗೋದ್ರಿಂದ ನಾವು 6 ಮಾಡಿದ್ದೀವಿ. ಆಮೇಲೆ ಹೋದ ಸರಿ MLA election ಇವು 6 ಚೆಕ್ ಪೋಸ್ಟ್ ಇದ್ದವು. ಅದು ತಾವು ಏನು
ಇಲ್ಲ ಸರ್, ಅಲ್ಲೊಂದು ಇತ್ತು.
ಇಲ್ಲ ಇಲ್ಲ
ಅಲಾಸ್ ಮಂಗಳೂರು ಸರ್,
ಇನ್ನೊಂದು ಸರಿ ಅಲ್ಲ,
ಅಲಾಸ್ ಮಂಗಳೂರಿಗೆ
ಕೋವಿಡ್ನಾಗಿರ್ಬೇಕು, ಕೋವಿಡ್ನಾಗಿರ್ಬೇಕು, ಕೋವಿಡ್ನಾಗಿರ್ಬೇಕು.
ಕೋವಿಡ್ ಇದ್ದಿರ್ಬೇಕು ಸರ್. ಕೋವಿಡ್ ಇದು ಎಲೆಕ್ಷನ್.
ಎಲೆಕ್ಷನ್ 6 ರೀ. ಹೋದ ವರ್ಷ 6 ಇತ್ತು, ಈ ವರ್ಷ 6 ಇದೆ. ತಾವು ಹೇಳ್ದಂಗೆ ಏನಾದರೂ ಕೋವಿಡ್ ಚೆಕ್ ಪೋಸ್ಟ್ ಇರ್ಬೋದು ಅದು.
ಹಾಂ ಸರ್.
ಇಷ್ಟು ನಮ್ಮ ಚೆಕ್ ಪೋಸ್ಟ್ಗಳು ಇರ್ತದೆ. ಮತ್ತು ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳ ಕಚೇರಿಯನ್ನು ನಾವು ಶಿವಾನಂದ PU ಕಾಲೇಜಿನಲ್ಲಿ ಮಾಡಿಕೊಂಡಿರ್ತೇವೆ. ಯಾರಾದರೂ ಪರ್ಮಿಷನ್ಗಿರ್ಬೋದು ಅಥವಾ ಬೇರೆ ಬೇರೆ ಅನುಮತಿ ಕೇಳಲಿಕ್ಕೆ ಬಂದರೆ ಅದು ಆ ಕಾಲೇಜಿನಲ್ಲಿ ಬಂದರೆ ನಾನು ಅವೈಲಬಿಲಿಟಿ ಇರ್ತೇನೆ ಮತ್ತು ನಮ್ಮ ಸಿಬ್ಬಂದಿಗಳು ಇರ್ತಾರೆ ಅಲ್ಲಿ. ಆ ವ್ಯವಸ್ಥೆಗಳನ್ನು ಮಾಡುವಂಥದ್ದು. ಮತ್ತು ಈಗಾಗಲೇ ಎಲ್ಲ ನಮ್ಮ ಮಾಸ್ಟರ್ ಟ್ರೈನರ್ಗಳನ್ನು ನಾವು ರೆಡಿ ಮಾಡ್ಕೊಂಡಿದ್ದೇವೆ. ಅಂದರೆ ಸಿಬ್ಬಂದಿಗಳಿಗೆ ತರಬೇತಿ ಕೊಡಲಿಕ್ಕೆ ಇರುವಂಥದ್ದು, ಮತ್ತು ನಮ್ಮ ಮಾಸ್ಟರ್ ಬೇರೆ ಬೇರೆ ತಂಡಗಳಿಗೆ ತರಬೇತಿ ಕೊಡುವಂಥದ್ದು, ಅದು ಎಲ್ಲ ಸೆಟಪ್ ಆಗಿ ಅವರಿಗೆಲ್ಲ ಜಿಲ್ಲಾ ಮಟ್ಟದಲ್ಲಿ ಒಂದು ತರಬೇತಿ ಆಗಿದೆ. ನಂತರ ಇಲ್ಲಿ ನಮಗೆ ಅಲಾಟ್ ಆದ ನಂತರ ಎಷ್ಟು ಸಿಬ್ಬಂದಿಗಳು ನಮಗೆ ಬೇಕಾಗ್ತದೆ, ಹತ್ತತ್ರ 1200 ಸಿಬ್ಬಂದಿ ನಮಗೆ ಬೇಕಾಗ್ತಾರೆ. ನಮ್ಮ 231 ಮತಗಟ್ಟೆಗೆ ಅನುಗುಣವಾಗಿ ಒಂದು ಮತಗಟ್ಟೆಗೆ 4 ಜನ ಇರ್ತಾರೆ. ಅದು ಎಲ್ಲವೂ ಸೇರಿ ಹತ್ತತ್ರ 1100 ರಿಸರ್ವ್, ಒಂದು 10% ರಿಸರ್ವ್ ಅದೆಲ್ಲ ಸೇರಿ 1200 ಜನ ನಮಗೆ ಬರ್ತಾರೆ. ಅವರಿಗೂ ಕೂಡ ತರಬೇತಿ ಮಾಡಲಿಕ್ಕೆ ನಾವು ಮಾಸ್ಟರ್ ಟ್ರೈನರ್ಗಳನ್ನು ರೆಡಿ ಮಾಡಿಕೊಂಡಿದ್ದೇವೆ. ಈ ಚುನಾವಣೆ ಅಂದರೆ ನಾಮಿನೇಷನು ಎಲ್ಲ ಅದೆಲ್ಲ ಮುಗಿದ ನಂತರ ನಮಗೆ ಒಂದು ತರಬೇತಿ ದಿನಾಂಕ, ಮಾನ್ಯ ಜಿಲ್ಲಾಧಿಕಾರಿಗಳು ತರಬೇತಿ ದಿನಾಂಕವನ್ನು ನಿಗದಿ ಮಾಡಿಸ್ತಾರೆ. ಆವಾಗ ನಾವು ಅದನ್ನು ಸೆಟಪ್ ಮಾಡಿಕೊಳ್ಳಿಕ್ಕೆ ಇರುವಂಥದ್ದು. ಹಾಗೆಯೇ ಈ ಸ್ವೀಪು ಕಾರ್ಯಾಚರಣೆ ಮುಖಾಂತರ ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಜನಗಳನ್ನು ನೇರವಾಗಿ ಮತಗಟ್ಟೆಗೆ ಬರುವಂತೆ ಮಾಡುವಂಥದ್ದು, ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ಅವರಿಗೆ ತಿಳಿದುಕೊಳ್ಳುವಂಥ ಕೆಲಸ ನಾವು ಈಗಾಗಲೇ ನಮ್ಮ ಕಡೆಯಿಂದ ಆಗಿದೆ. ಅದರೊಟ್ಟಿಗೆ ತಾವು ಕೂಡ ಈ ಮತದಾರರಿಗೆ ಒಂದು ನಮ್ಮ ಚುನಾವಣೆ ಒಟ್ಟಿಗೆ ತಾವು ಕೂಡ ಕೈ ಜೋಡಿಸಿ ಮತದಾರರು ನೇರವಾಗಿ ಮತಗಟ್ಟೆಗೆ ಬರುವಾಗೆ ತಾವು ಕೂಡ ವ್ಯಾಪಕ ತಮ್ಮ ಪತ್ರಿಕೆ ಮುಖಾಂತರ ಅವರಿಗೆ ಒಂದು ತಿಳುವಳಿಕೆ ನೀಡುವಂಥ ಕೆಲಸ ತಮ್ಮಿಂದ ಆಗಲಿ ಅಂತ ತಮ್ಮ ಹತ್ರ ವಿನಂತಿಸಿ ಈ ಕೆಲಸದಲ್ಲಿ ತಾವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್, ಇನ್ನೊಂದು 80ರ ಮೇಲ್ಪಟ್ಟ.
ಮನೆಗೆ ಹೋಗಿ ನಾವು ಮತದಾನ ಮಾಡಿರುವಂಥದ್ದು. ಈ ಸಲ ಅದನ್ನು 85ಕ್ಕೆ ಜಾಸ್ತಿ ಮಾಡಿದ್ದಾರೆ. ಅಂದರೆ 80 ವರ್ಷ ಅಷ್ಟು ಇನ್ನೂ ಸ್ವಲ್ಪ ಕೈಕಾಲು ಗಟ್ಟಿ ಇರ್ತದೆ, ಮತದಾನ ಕೇಂದ್ರಕ್ಕೆ ಬರ್ತಾರೆ ಅನ್ನೋ ಒಂದು ಉದ್ದೇಶದಿಂದ 85ಕ್ಕೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಫೀಲ್ಡ್ ಆಫೀಸರು ಮನೆ ಮನೆ ಹೋಗಿ ಅವ್ರನ್ನ ಯಾವುದೆಲ್ಲ ಅಂತ ಅಥವಾ 85 ಜನ ಇದ್ದಾರೆ, 85 ವರ್ಷ
ಆ ಸಂಖ್ಯೆ ಎಷ್ಟಿದೆ? ಆ ಸಂಖ್ಯೆ ಎಷ್ಟಿದೆ?
ಆ ಸಂಖ್ಯೆ ಈಗಾಗಲೇ ನಮ್ಮದು 3059 ಏನೋ ಇದೆ. ಅಂದರೆ ಅದರಲ್ಲಿ 85 ವರ್ಷ ಮೇಲ್ಪಟ್ಟವರು ಇದ್ದಾರೆ, PWD voters ಅಂತ ಹೇಳ್ತೀವಿ, ವಿಕಲಚೇತನರು ಬರ್ತಾರೆ, ಕೋವಿಡ್ ರಿಲೇಟೆಡ್ ಏನಾದ್ರು ಈ ಸಲ ಇಲ್ಲ, ಅದನ್ನು ಅದರಲ್ಲಿ ಸೇರ್ಬೋದು. ಒಟ್ಟು 3000 ಚಿಲ್ಲರೆ ನಮ್ಮಲ್ಲಿ ಅಂತ ಜನ ಇದ್ದಾರೆ. ಅದನ್ನೇ ನಮ್ಮ ಫೀಲ್ಡ್ ಆಫೀಸರು ಅವ್ರ ಮನೆಗೆ ಹೋಗಿ ಲಿಸ್ಟನ್ನು ತೊಗೊಂಡು ಬರ್ತಾರೆ. ಅವರಿಗೆ ಒಪ್ಪಿಗೆ ಕೊಡ್ತಾರೆ ಅವರು. ನಾನು ಹೌದು, ನನಗೆ ಮತದಾನ ಕೇಂದ್ರಕ್ಕೆ ಬರಲಿಕ್ಕೆ ಆಗೋದಿಲ್ಲ, ನಾನು ಮನೆಯಲ್ಲೇ ವೋಟ್ ಮಾಡ್ತೀನಿ ಅಂತ ಹೇಳಿ ನಮ್ಗೆ ಒಪ್ಪಿಗೆ ಪತ್ರ ಕೊಟ್ಟ ಮೇಲೆ ನಮ್ಮ ಟೀಮು ಅವ್ರ ಮನೆಗೆ ಹೋಗಿ ಮತವನ್ನು ಮಾಡಿಸ್ಕೊಂಡು ಮತ್ತೆ ಬರ್ತಾರೆ. ಇದು ಪ್ರೊಸೀಜರ್.
ಇದರಲ್ಲಿ ಒಂದು ಕ್ಲಾರಿಫಿಕೇಷನು, ಸಾಹೇಬ್ ಹೇಳ್ದಂಗೆ ಒಂದು ಕ್ಲಾರಿಫಿಕೇಷನು, ಎಲ್ಲರಿಗೂ ಈಗ ಎಲ್ಲರೂ ಮನೆಗೆ ಹೋಗಿ ಓಟ್ ಕೊಡೋಂಗಿಲ್ಲ. ನನಗೆ 88 ವಯಸ್ಸಾಗಿದ್ದು ನಾನು ಗಟ್ಟಿ ನಾನು ಬೂತಿಗೆ ಬರ್ತೀನಿ ಅಂತ ಕೊಡೋಂಗಿಲ್ಲ. ಯಾರು ಬೆಡ್ ಹಿಡನ್ ಇದ್ದಾರೆ, ಯಾರು ಹೋಗಿ ಎದ್ದು ಹೋಗಿ ಬೂತಿಗೆ ಹೋಗಿ ವೋಟ್ ಮಾಡೋಕ್ಕಾಗಲ್ಲ ಅಂಥವ್ರಿಗೆ ಮಾತ್ರ ನಾವು ಟೋಲ್ಗೆ ಕೊಟ್ಟು ಮನೆಗೆ ಹೋಗಿ ವೋಟ್ ತಗೋತೀವಿ.
ಹಾಂ, ಹೌದು ಸರ್.
ಅಗದಿ ಜನ 100 ವರ್ಷ ಆದರೂ ಕೆಲವೊಂದು ಜನ ಖುಷಿಯಿಂದ ಫಿಸಿಕಲ್ ಆಗಿ ಬಂದು ಖುಷಿಯಿಂದ ವೋಟ್ ಮಾಡ್ತಾರೆ.
ಫಿಸಿಕಲಿ.
ಅಂಥವ್ರಿಗೆ ನಾವೆಲ್ಲ ಅಲ್ಲಿ ನಮ್ಮ ಮತದಾನ ಕೇಂದ್ರದಲ್ಲಿ ಅವ್ರಿಗೆ ಗಾಲಿ ವ್ಯವಸ್ಥೆ, ಚೇರ್ ಗಾಲಿ, ಚೇರ್ ವೀಲ್ ಇರ್ಬೋದು, ಎಲ್ಲ ವ್ಯವಸ್ಥೆ ಇದೆ.
ಸರ್, ಅದು ಅವ್ರದ್ದು ಮತದಾನ ಮನೆಗೆ ಹೋಗಿ ಮಾಡೋದಿದೆಯಲ್ಲ, ಅದು ಮತದಾನ ದಿವಸನ ಮಾಡ್ತೀರಿ ನಾವು?
ಇಲ್ಲ,
ಅದು ಮುಂಚೆ
ಅಡ್ವಾನ್ಸ್
ಮುಂಚೆನೆ ಮಾಡ್ತೀವಿ,
ಮಾಡ್ತೀವಿ.
ಮುಂಚೆ ಒಂದು
ಸರ್, ಅದು ಮುಂಚೆ ಮಾಡ್ತಿರಲ್ಲ ಸರ್, ಹೋದ್ ಸರಿ ಮಾಡಿದ್ರಿ ನೀವು.
ಮುಂಚೆನೆ ಮಾಡ್ತೀವಿ.
ಹೋದ್ ಸರಿ ಮಾಡಿದಾಗ ರಾಜಕೀಯ ಪಕ್ಷದವರು ಅವ್ರ ಜೊತೆ ಇರ್ತಾರೆ.
ಇಲ್ಲ,
ರಾಜಕೀಯ ಪಕ್ಷದವ್ರು ಇದನ್ನ ಮಾಡ್ಯಾರ ಸರ್,
ಒಂದು
ಅವ್ರ ಕೆಲಸ ಭಾಳ ಮಾಡಿದಾರೆ,
ಕರೆಕ್ಟ್, ತಾವು ಇಲ್ಲ,
ಓಟ್ ಹಾಕ್ಸ್ಯಾರ ಸರ್.
ಓಟ್ ಹಾಕ್ಸಿದಾರೆ.
ತಾವು ಹೇಳೋದು ಕರೆಕ್ಟು. ಅದಕ್ಕೆ ಒಬ್ರು ಕ್ಲಾಸ್ 2 ಆಫೀಸರ್ಸ್ ಇರ್ತಾರೆ ಒಂದು ತಂಡಕ್ಕೆ, ಒಬ್ರು ಕ್ಲಾಸ್ 2 ಆಫೀಸರ್ಸ್ ಇರ್ತಾರೆ, ನಮ್ಮ ಸೆಕ್ಟರ್ ಆಫೀಸರ್ಸ್ ಇರ್ತಾರೆ, ಅದಕ್ಕೊಂದು ಟೀಮ್ ಇರುತ್ತೆ. ಅಲ್ಲಿ ಏನಾದರೂ ಅಲ್ಲಿ ಬರ್ಬೋದು, ಹೆಂಗೆ ನಮ್ಮ ಮತದಾನ ಮಾಡ್ಬೇಕಾದ್ರೆ ನಮ್ಮ ಏಜೆಂಟ್ ಇರ್ತಾರೆ, ಆ ಥರ ಅವ್ರು ಬರ್ಬೋದು. ಬಟ್ ಓಟ್ ಅವ್ರಿಗೆ ಹಾಕೋಂಗಿಲ್ಲ, ವಿಡಿಯೋಗ್ರಫಿ ಆಗುತ್ತೆ, ಒಬ್ಬ ವಿಡಿಯೋಗ್ರಾಫರ್ ಕೂಡ ಇರ್ತಾನೆ, ಎಲ್ಲ ಇರ್ತಾರೆ. ಅವ್ರ ಮುಂದೆ ಅವ್ರ ಮನೆಯಲ್ಲೇ ಒಂದು ಕಂಪಾರ್ಟ್ಮೆಂಟ್ ಮಾಡ್ತೀವಿ, ಇದೊಂದು ಟೇಬಲ್ ಅಲ್ಲಿ ಏನು ಇರೋ ವ್ಯವಸ್ಥೆಯಲ್ಲಿ ಕಂಪಾರ್ಟ್ಮೆಂಟ್ ಮಾಡಿ, ಬಟ್ ಅವ್ರು ನೋಡ್ಬೋದು. ಅವರು ರಾಜಕೀಯ ಏಜೆಂಟ್ ಯಾವ ಥರ ಮತದಾನ ಕೇಂದ್ರದಲ್ಲಿ ನಮ್ಮ ರಾಜಕೀಯ ಪಕ್ಷದ ಏಜೆಂಟ್ ಇರ್ತಾರೆ, ಮತದಾನ ಏಜೆಂಟ್ ಇರ್ತಾರೆ, ಅದೇ ಥರ ಅವ್ರ ಏಜೆಂಟ್ ಬರ್ಬೋದು. ಬಟ್ ಅವ್ರೇನು ಮಾಡೋದಿಲ್ಲ, ಅವಕಾಶ ಇದೆ.
ಅಲ್ಲ ಸರ್, ಹಂಗಾಗಿಲ್ರಿ ಅದು.
ಅವ್ರು ಆ ರಾಜಕೀಯ ವ್ಯಕ್ತಿಗಳು
ಹೆಂಗಾಗ್ತೈತಿ, ಅವ್ರು ಬರೋಕ್ಕಿಂತ ಮೊದ್ಲ ನೀವಿನ್ನ ಅಲ್ಲಿ ಹಿಂದಿನ ಮನ್ಯಾಗ ಇದ್ರಿ ಅಂದ್ರೆ ಇವ್ರು ಮುಂದಿನ ಮನ್ಯಾಗ ಬಂದು ಅವು ಯಾವ್ಯಾವ ಇರ್ತಾವ್ರಲ್ಲ ಅವನ್ನೆಲ್ಲ ಹೇಳಿ ಮಾಡಿ ಅವ್ರಿಗೆ ತಲೆ ತುಂಬ ರೆಡಿ ಮಾಡಿಸ್ಕೊಂಡಿರ್ತಾರ.
ಹೇಳಿರ್ತಾರೆ ಸರ್, ರೆಡಿ ಮಾಡ್ತಾರೆ, ರೆಡಿ ಮಾಡಿರ್ತಾರೆ.
ಆ ತರ ಆಗೈತ್ರಿ.
ಆ ಥರ ಆಗಬಾರ್ದು ಅನ್ನೋದು.
ಬ್ಯಾಲೆಟ್ ಪೇಪರು ನಮ್ಮ ತಂಡದ ಜೊತೆ ಇರ್ತದೆ. ನಮ್ಮ ತಂಡದ ನಮಗೇನು ಆ ತಂಡದ ಕ್ಲಾಸ್ 2 ಆಫೀಸರ್ಸ್ ಇರ್ತಾರೆ, ಅವರೇ ಬ್ಯಾಲೆಟ್ ಪೇಪರ್ ಕೊಡ್ತಾರೆ. ಮುಂಚೆ ಎಂದೂ ಅಡ್ವಾನ್ಸ್ ಬ್ಯಾಲೆಟ್ ಪೇಪರ್ ಕೊಡೋದಿಲ್ಲ.
ಕೊಡೋದಿಲ್ಲ. ಸಡನ್ಲಿ ಅವ್ರು ಹೋದ್ಮ್ಯಾಗ
ಇಲ್ಲ, ನಾವು ಹೇಳೋದು ಸರ್ ಏನಾಗೈತಿ,
ಅಲ್ಲ, ನೀವು ಹೇಳೋದು ಸರಿ.
ಅರ್ಥ ಆಯ್ತು.
ಮೊದಲೇ ಅವ್ರ ಬ್ರೈನನ್ನು ಅಥವಾ ಮೈಂಡನ್ನು
ಒಂದ್ ಇಲ್ಲ ಸರ್,
ವಾಶ್
ಸ್ವಲ್ಪ ವಾಶ್
ಇನ್ನೊಂದು ನಿಮ್ಮ
ಮಾಡಿದ್ದಾರೆ.
ಮಾಡಿರ್ತಾರೆ.
ಜೊತೆ ಏನ ರಾಜಕೀಯ ವ್ಯಕ್ತಿಗಳು ಮುಖಂಡರು
ಅಲ್ಲ, ಗೊತ್ತಾಯ್ತು.
ನಿಮ್ ಜೊತೆ ರಾಜಕೀಯ ವ್ಯಕ್ತಿಗಳು ಯಾಕೆ ಬರಬಾರ್ದಲ್ಲ ಸರ್ ಅದು?
ಬಂದಿರ್ತಾರೆ, ಅವ್ರು ಬಂದ ತಕ್ಷಣ ಅವ್ರ ಮೈಂಡ್ ಸೆಟ್ ಚೇಂಜ್ ಆಗಿಬಿಡುತ್ತೆ ಸರ್.
ಇಲ್ಲ,
ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ರಿ
ಇಲ್ಲ, ಅಲ್ಲಿ ಅವರು ಓಟ್ ಪಾರದರ್ಶಕ ಆಗಿದೆಲ್ಲ ನೋಡ್ಬೋದು ಅವರು.
ಹಾಂ ನೋಡ್ಬೋದು ಸರ್.
ಅವರಿಗೆ ರಾಜಕೀಯ ಪಕ್ಷದ ಮತದಾನ ಏಜೆಂಟಿಗೆ ಅವ್ರ ಹಕ್ಕಿದೆ, ಅವ್ರು ತಿಳ್ಕೊಬೋದು.
ಹಾಂ
ಅವ್ರು ನಮ್ಮ ಓಟ್ ಹೆಂಗೆ ಮಾಡ್ತಾ ಇದ್ದಾರೆ, ನಮ್ಮ ಅಧಿಕಾರಿಗಳು ಓಟ್ ಕರೆಕ್ಟಾಗಿ ತಗೋತಾರೆ ನೋಡ್ಲಿಕ್ಕೆ ಅದು ಅವ್ರಿಗೆ ಅವಕಾಶ ಇದೆ. ಆ ಒಂದು ದೃಷ್ಟಿಯಿಂದ ಅವರು ಇರಬೇಕಾಗ್ತದೆ.
ಸರ್, ಈಗ ಚೆಕ್ ಪೋಸ್ಟ್ ಯಾಕೋ ವಿಳಂಬ ಆಗ್ತೈತೆ ಅಂತ ನಮ್ಮ ಕಾವಲು ಮತಕ್ಷೇತ್ರ
ಇಲ್ಲ, ಚೆಕ್ ಪೋಸ್ಟ್ ಏನು ವಿಳಂಬ ಆಗಿಲ್ಲ. ನಿರ್ಮಿತ ಕೇಂದ್ರದಿಂದ ಇಡೀ ಜಿಲ್ಲೆಯಾದ್ಯಂತ ನಿರ್ಮಿತ ಕೇಂದ್ರದಿಂದ ನಮ್ಮ ಜಿಲ್ಲಾಧಿಕಾರಿಗಳು ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ನಮ್ಮ ಚಿಕ್ಕೋಡಿ, ನಿಪ್ಪಾಣಿ, ರಾಯಬಾಗದಲ್ಲಾಗಿದೆ. ಆಮೇಲೆ ಇವತ್ತು ನಿನ್ನೆ ರಾತ್ರಿ ರಾತ್ರಿ ಮುಗಿಸ್ಕೊಂಡು ಇವತ್ತು ನಮ್ಮದು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಈ ನಮ್ಮದು ಇವತ್ತು ಮಂಗಸೂಳಿ ರೆಡಿಯಾಗಿದೆ. ಬೆಳಗ್ಗೆ ಇವತ್ತು ಬೈ ಈವ್ನಿಂಗ್ ಅಥವಾ ನಾಳೆ ಮಾರ್ನಿಂಗ್ ಅಷ್ಟೇ ನಮ್ಮದು ಚೆಕ್ ಪೋಸ್ಟ್ ರೆಡಿ ಆಗ್ತದೆ.
ಸಿಬ್ಬಂದಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ, ಅದೆಲ್ಲ ಸಮಸ್ಯೆಗಳದಾವು.
ಇಲ್ಲ ಇಲ್ಲ ಇಲ್ಲ, ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ನಾವು ಸೂಚನೆ ನೀಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮಾನ್ಯ ವಿಡಿಯೋ ಸಂವಾದದ ಮೂಲಕ ಕಟ್ಟಡ ನಿರ್ದೇಶನ ನೀಡಿದ್ದಾರೆ. ಕುಡಿಯೋ ನೀರು ಬೇಕೇ ಬೇಕಲ್ಲ, ಅಲ್ಲಿ ಯಾರು ಸ್ಥಳೀಯ ವ್ಯವಸ್ಥೆ ಇರ್ತಾರೆ ಅಲ್ಲಿ ಸ್ಥಳೀಯ ಅಧಿಕಾರಿಗಳು ಅವರ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಎಲ್ಲ ಮಾಡ್ತಾರೆ.
ಸರ್, ಚೆಕ್ ಪೋಸ್ಟ್ಗಳಿಗೆ ಏನೋ CCTV camera ಅಳವಡಿಸ್ತಾರೆ ಎಲ್ಲ ಕಡೆ?
ಎಲ್ಲ ಆಗುತ್ತೆ, ವೆಬ್ ಕಾಸ್ಟಿಂಗ್ ಆಗುತ್ತೆ, ವೆಬ್ ಕಾಸ್ಟಿಂಗ್ ಆಗುತ್ತೆ.
6 ಚೆಕ್ ಪೋಸ್ಟ್ಗಳಿಗೆ CCTV ಕಡ್ಡಾಯ ಮಾಡ್ತಾರೆ.
ಹೌದೌದು, ಅದೇ ಥರ ಆಗಿದೆ.
ಆ ಟೆಂಡರೇ ಹಂಗಾಗಿದೆ. ಟೆಂಡರ್ನಲ್ಲಿ ಏನಾಗಿದೆ ಅಂದರೆ ಶೆಡ್ಡು, CCTV, ಒಂದು ಟೇಬಲು, 6 ಚೇರು, ಮತ್ತು ಅಲ್ಲಿ ಇದು ನೀರಿನ ವ್ಯವಸ್ಥೆ. ನೀರಿನ ವ್ಯವಸ್ಥೆ ನಾವು ಮಾಡ್ಕೊಳ್ತೇವೆ. ಟೇಬಲ್ ಇಷ್ಟೆಲ್ಲ ಮೂಲಭೂತ ಏನಿದೆ ಅದು ನಾವು ನಮ್ಮ ಟೆಂಡರ್ನಲ್ಲಿ ಆಗಿದೆ, ಅದು ಸೆಟಪ್ ಮಾಡ್ತಾರೆ.
ನಿರ್ಮಿತ
ತಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿ ಇದೆ. ಆದರೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ನಾವು ಅದೇ ಈಗಾಗಲೇ ಚೆಕ್ ಪೋಸ್ಟ್ ಮುಖಾಂತರ ಮತ್ತು ಬೇರೆ ಬೇರೆ ಕಾರಣಗಳಿಂದ ನಮ್ಮ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಕೆಲವೊಂದು ಸಮಸ್ಯೆ ಎಲ್ಲಿ ಬರ್ತದೆ ಅಂದರೆ ಸಭೆ ಸಮಾರಂಭಗಳಿದ್ದಾಗ ಮತ್ತು ಪ್ರೊಸೆಷನ್ ಇದ್ದಾಗ, ಆನಂತರ ಕೆಲವೊಂದು ರೋಡ್ ಶೋ ಇದ್ದಾಗ. ಈ ರೋಡ್ ಶೋ ಇದ್ದಾಗ ಏನಾಗ್ತದೆ, ಅಡ್ವಾನ್ಸ್ ಆಗಿ ನಮಗೆ ಮಾಹಿತಿಯನ್ನು ಕೊಡದೆ ನೇರವಾಗಿ ಅವರೇ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ. ರಾಜಕೀಯ ಪಕ್ಷದವ್ರು ಏನು ಮಾಡ್ಬಿಡ್ತಾರೆ, ನಾಳೆನೇ ಒಂದು ಇಟ್ಕೊಂಡ್ಬಿಟ್ಟು ನಾವು ನಾಳೆ ಒಂದು ಪ್ರೊಸೆಷನ್ ಮಾಡ್ತಾ ಇದ್ದೇವೆ ಅಂತ ಫಿಕ್ಸ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಅವಾಗ ಎಷ್ಟು ಜನ ಭಾಗವಹಿಸ್ತಾರೆ, ಎಷ್ಟು ಜನ ಅಲ್ಲಿಗೆ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ ಅಂತ ಸ್ವಲ್ಪ ಮಾಹಿತಿ ಕೊಡೋದಿಲ್ಲ. ಆವಾಗ ಈ ಸಮಸ್ಯೆಗಳು ಬರ್ತದೆ. ಅವಾಗ ಏನಾಗ್ತದೆ, ಆ ಫಾರ್ಮೆಟ್ ಇರ್ತದೆ ನಮ್ಮದೊಂದು. ಆ ಫಾರ್ಮೆಟ್ನಲ್ಲಿ ನಾವು ಇಷ್ಟು ಜನ ಸೇರ್ತೇವೆ, ಅಥವಾ ಬೈಕ್ ರ್ಯಾಲಿ ಮಾಡುವಾಗ ಇಷ್ಟು ಬೈಕ್ಗಳನ್ನು ನಾವು ಮೂವ್ ಮಾಡ್ತಾ ಇದ್ದೇವೆ, ಮತ್ತು ನಮ್ಮ ಪ್ರೊಸೆಷನ್ ಈ ಕಡೆಯಿಂದ ಅಂದರೆ ಉತ್ತರದಿಂದ ದಕ್ಷಿಣ ಹಿಂಗೆ ಹೋಗ್ತದೆ, ಈ ರೋಡ್ನಿಂದ ಹಿಂಗೆ ಹೋಗ್ತದೆ ಅಂತ ನಮ್ಗೆ ಅಡ್ವಾನ್ಸ್ ಆಗಿ ನಮಗಾಗಲಿ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ತಿಳಿಸಿದ್ರೆ ಅದನ್ನು ನಾವು ಅಲ್ಲಿ ಏನು ಟ್ರಾಫಿಕ್ ಆಗದಂಗೆ ಕಂಟ್ರೋಲ್ ಮಾಡಲಿಕ್ಕೂ ಸುಲಭ ಆಗ್ತದೆ. ಮತ್ತು ಕ್ಲಾಶ್ ಆಗದಂಗೆ, ಅಂದರೆ ಬೇರೆ ಪಕ್ಷದವರು ಅದೇ ಟೈಮಿಗೆ ಬರುವಂಥದ್ದು, ಇನ್ನೊಂದು ಪಕ್ಷದವರು ಅದೇ ಟೈಮಿಗೆ ಬರುವಂಥದ್ದು, ಅಲ್ಲಿ ಗೊಂದಲ ಆಗುವಂತಹ ಚಾನ್ಸಸ್ ಇರ್ತದೆ. ಮುಂಚಿತವಾಗಿ ನಮ್ಮ ಗಮನಕ್ಕೆ ನಮಗಾಗಲಿ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಅದನ್ನು ತಂದಾಗ ಏನಾಗ್ತದೆ, ಅದನ್ನು ನಾವು ಚಾಕೌಟ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಆ ನಿಟ್ಟಿನಲ್ಲಿ ಸ್ವಲ್ಪ ಎಲ್ಲ ರಾಜಕೀಯ ಪಕ್ಷದವರು ತಾವು ಸಹಕರಿಸಬೇಕು ಅಂತ ನನ್ನ ಒಂದು ವಿನಂತಿ. ಮತ್ತು ಯಾವುದೇ ಸಭೆ ಸಮಾರಂಭಗಳನ್ನು ಶಿಕ್ಷಣ ಸಂಸ್ಥೆಗಳಲ್ಲಿ ಆಗಿರ್ಬೋದು, ಆನಂತರ ಧಾರ್ಮಿಕ ಕೇಂದ್ರಗಳಲ್ಲಿ ಆಗಿರ್ಬೋದು, ಆಸ್ಪತ್ರೆಗಳಲ್ಲಿ ಪ್ರಚಾರ ಮಾಧ್ಯಮವನ್ನು ಉಪಯೋಗ ಮಾಡಲಿಕ್ಕೆ ಇಲ್ಲ. ಶಿಕ್ಷಣ ಸಂಸ್ಥೆ, ಧಾರ್ಮಿಕ ಕೇಂದ್ರಗಳು, ಆಸ್ಪತ್ರೆ,
ಖಾಸಗಿ ಇರ್ಲಿ ಮತ್ತು ಸರ್ಕಾರಿ ಇರ್ಲಿ ಯಾವುದೇ.
ಯಾವುದೇ ಇರಲಿ ಧಾರ್ಮಿಕ ಕೇಂದ್ರಗಳಲ್ಲಿ ಅಲ್ಲಿ ಯಾವುದೇ ಈ ಚುನಾವಣಾ ಪ್ರಚಾರದ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಿಲ್ಲ.
ರಾಜಕೀಯ ಸಭೆ ಸಮಾರಂಭ
ಸರಿ ಸರ್, ಈ ದೊಡ್ಡ ಯಾವ್ದು ಗ್ರೌಂಡ್ ಇದ್ದು ಅಂದ್ರೆ.
ನೀರಿಂದು ಬರಗಾಲದ ಸಮಸ್ಯೆ ಇಲ್ಲ, ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ, ಮತ್ತು ಆನ್ ಗೋಯಿಂಗ್ ವರ್ಕಿಗೆ ಸಮಸ್ಯೆ ಇಲ್ಲ.
ಬರಗಾಲಕ್ಕೆ ಏನು ಸಮಸ್ಯೆ ಇಲ್ಲ.
ಮತ್ತು ಯಾವುದಾದ್ರೂ ಫ್ಲಡ್ ರಿಲೇಟೆಡ್, ಅಚಾನಕ್ಕಾಗಿ ಮಳೆ ಬಂತು, ಅಚಾನಕ್ಕಾಗಿ ಏನೋ ಮಹಾಪೂರ ಬಂತು, ಜನಗಳನ್ನು ಅಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡಬೇಕಲ್ಲ ಅಥವಾ ಅವರಿಗೆ ಸೌಲಭ್ಯಗಳನ್ನು ಕೊಡಬೇಕು, ಅದು ಇದು ಬಾಧಕ ಬರೋದು.
ಈ ವೇಳೆ ತಹಸೀಲ್ದಾರ್ SB Ingli, PSI MB Biradar, ಚುನಾವಣಾ ವಿಷಯ ನಿರ್ವಾಹಕ ಮಹಂತೇಶ್ ಬಾದ್ವಾಡ್ಗಿ ಸೇರಿದಂತೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.